ನಮಸ್ಕಾರ ಸ್ನೇಹಿತರೆ, welcome to SR Teaching. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಎಲ್ಲ ಅಪ್ಡೇಟ್ಸ್ ನೋಟಿಫಿಕೇಷನ್ಗಾಗಿ. ಇವತ್ತಿನ ಈ ವಿಶೇಷ ತರಗತಿಯಲ್ಲಿ ನಾವು ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ ಬಗ್ಗೆ ನೋಡ್ಕೋತ ಹೋಗೋಣ. ಸಿಂಧೂ ನಾಗರಿಕತೆಯಲ್ಲಿ ನಾವು ಸಿಂಧೂ ನಾಗರಿಕತೆ ಪತ್ತೆಯಾದ ಸ್ಟೋರಿ, ಅದೇ ರೀತಿ ನಗರ ಯೋಜನೆ, ಸಿಂಧೂ ನಾಗರಿಕತೆಯ ಜನರ ನಗರ ಯೋಜನೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದು, ಅದೇ ರೀತಿ ಒಳಚರಂಡಿ ಯೋಜನೆ, ಮುದ್ರೆ ಲಿಪಿ, ನಾಗರಿಕತೆ, ಅದೇ ರೀತಿ ಅವರ ಧಾರ್ಮಿಕ ಜೀವನ, ರಾಜಕೀಯ ಜೀವನ, ಆರ್ಥಿಕ ಜೀವನ ಯಾವ ರೀತಿ ಇರ್ತಕ್ಕಂಥದ್ದು ನೋಡ್ಕೋತ ಹೋಗೋಣ. ಸಿಂಧೂ ಸಿವಿಲೈಸೇಷನ್ಸ್ ಮೇಲೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕ್ವಶನ್ಸ್ಗಳು ಬಂದಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ KS ಮೇನ್ಸಲ್ಲಿಯೂ ಕೂಡ ಕ್ವಶನ್ಸ್ ಬಂದಿರ್ತದೆ ಯಾವ ರೀತಿ ಅಂತಕ್ಕಂಥದ್ದು. ಸೊ ಸಿಂಧೂ ನಾಗರಿಕತೆಯ ರಾಜಕೀಯ ಜೀವನ ಯಾವ ರೀತಿ ಇತ್ತು ಅಂತಕ್ಕಂಥದ್ದು, ಅದೇ ರೀತಿ ಅಲ್ಲಿ ದೊರೆತಿರುವಂತಹ ಪ್ರಮುಖ ಅವಶೇಷಗಳು ಯಾವುವು ಅಂತಕ್ಕಂಥದ್ದು ಇಂದಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೋತ ಹೋಗೋಣ. ಹರಪ್ಪ ನಾಗರಿಕತೆ, ಇದನ್ನು ನಾವು ಸಿಂಧೂ ನಾಗರಿಕತೆ ಅಂತ ಹೇಳಿ ಕರಿತೀವಿ. ಇಂದಿನ ಈ ವಿಡಿಯೋದಲ್ಲಿ ನಾವು ನಾಗರಿಕತೆ ಪತ್ತೆಯಾದ ಕತೆ, ಹರಪ್ಪ ನಾಗರಿಕತೆಯ ಪ್ರಮುಖ ನಗರಗಳು ಯಾವ್ಯಾವು ಅಂತಕ್ಕಂಥದ್ದು, ಅದೇ ರೀತಿ ಹರಪ್ಪ ನಾಗರಿಕತೆಯ ನಗರ ಯೋಜನೆ, ಮುದ್ರೆಗಳು, ಆರ್ಥಿಕ ಜೀವನ, ಧಾರ್ಮಿಕ ಜೀವನ ಮತ್ತು ಸಿಂಧೂ ನಾಗರಿಕತೆ ಅವನತಿಗೆ ಕಾರಣಗಳು ಏನಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ನೆಕ್ಸ್ಟ್, ಸಿಂಧೂ ನಾಗರಿಕತೆ ಪ್ರಪಂಚದ ಪ್ರಾಚೀನ ನಾಗರಿಕತೆಯಲ್ಲಿ ಒಂದಾಗಿದೆ. ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ ಇವುಗಳ ಸಮಕಾಲೀನ ನಾಗರಿಕತೆ. ಇಲ್ಲಿ ಕ್ವಶನ್ಸ್ ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ಸಿಂಧೂ ನಾಗರಿಕತೆಯ ಸಮಕಾಲೀನ ನಾಗರಿಕತೆಗಳು ಯಾವ್ಯಾವು ಅಂತಕ್ಕಂಥದ್ದು. ಸೊ ಇಲ್ಲಿ ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ ಇವೆಲ್ಲವೂ ಕೂಡ ಸಿಂಧೂ ನಾಗರಿಕತೆಯ ಸಮಕಾಲೀನ ನಾಗರಿಕತೆಗಳು. ಇನ್ ನೆಕ್ಸ್ಟ್ ಒನ್, ಹರಪ್ಪ ನಾಗರಿಕತೆ ಸಿಂಧೂ ನದಿಯ ಫಲವತ್ತಾದ ಬಯಲಿನುದ್ದಕ್ಕೂ ವ್ಯಾಪಿಸಿತ್ತು. ಹರಪ್ಪ ನಾಗರಿಕತೆ ಅಂತಕ್ಕಂಥದ್ದು ಸಿಂಧೂ ನದಿಯ ಫಲವತ್ತಾದ ಬಯಲಿನುದ್ದಕ್ಕೂ ವ್ಯಾಪಿಸಿತ್ತು. ಸೊ ಸಿಂಧೂ ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯಲಾಗ್ತದೆ. ಸಿಂಧೂ ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಅಂತ ಹೇಳಿ ನಾವು ಕರಿತೀವಿ. ಇನ್ನು ಸಿಂಧೂ ನಾಗರಿಕತೆಯ ಕಾಲಘಟ್ಟವನ್ನು ನೋಡಿದಾಗ ಹರಪ್ಪ ನಾಗರಿಕತೆ ಕ್ರಿಸ್ತಪೂರ್ವ 3000 ವರ್ಷಗಳ ಹಿಂದೆ ಸೇರುದು ಅಂತಕ್ಕಂಥದ್ದು. ನಾವು ಸಿಂಧೂ ನದಿಯನ್ನ ಹರಪ್ಪ ನಾಗರಿಕತೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನೋಡೋಣ.
ಸಿಂಧೂ ನದಿಯ ಮೂಲ ಅಂತಕ್ಕಂಥದ್ದು. ಸೊ ಸಿಂಧೂ ನದಿ ಅಥವಾ ಹರಪ್ಪ ನದಿಯ ಮೂಲ ನೆಲೆ ಎಲ್ಲಿದೆ ಅಂತಕ್ಕಂಥದ್ದು ನೋಡ್ಕೊತ ಹೋಗೋಣ. ಸಪ್ತ ಸಿಂಧು ಪ್ರದೇಶ, ಇಲ್ಲಿ ಮ್ಯಾಪ್ಸ್ ಅನ್ನು ನಾವು ಗಮನಿಸಬಹುದು. ಸಪ್ತ ಸಿಂಧು ಪ್ರದೇಶ, ಸಿಂಧೂ ನದಿ, ಜೀಲಂ ನದಿ, ಚೀನಾಮ್ ನದಿ, ರಾವಿ ನದಿ, ಬಿಯಾಸ್ ನದಿ, ಸಟ್ಲೇಜ್ ನದಿ, ಸರಸ್ವತಿ ನದಿ. ಈ 7 ನದಿಗಳಿಗೆ ಸೇರಿದ ಸಪ್ತ ಸಿಂಧು ಪ್ರದೇಶವೇ ಹರಪ್ಪ ನಾಗರಿಕತೆಯ ಮೂಲ ಅಂತಕ್ಕಂಥದ್ದು. ಇದು ಇಂಪಾರ್ಟೆನ್ಸ್ ಆಗ್ತದೆ. ಸಿಂಧೂ ನದಿ, ಜೀಲಂ ನದಿ, ಚೀನಾಬ್ ನದಿ, ಅದೇ ರೀತಿ ರಾವಿ ನದಿ, ಬಿಯಾಸ್ ನದಿ, ಸಟ್ಲೇಜ್ ನದಿ, ಸರಸ್ವತಿ ನದಿ, ಈ 7 ನದಿಗಳಿಗೆ ಸೇರಿದ ಸಪ್ತ ಸಿಂಧು ಪ್ರದೇಶ ಹರಪ್ಪ ನಾಗರಿಕತೆಯ ನೆಲೆಯಾಗಿತ್ತಂತಕ್ಕಂಥದ್ದು. ಸೊ ಇಲ್ಲಿ ಮ್ಯಾಪನ್ನು ನೋಡ್ಕೋಬಹುದು. ನೆಕ್ಸ್ಟ್ ನೋಡೋಣ. 1856ರಲ್ಲಿ ಸಿಂಧ್ ಪ್ರಾಂತ್ಯದಲ್ಲಿ ರೈಲ್ವೆ ಮಾರ್ಗವನ್ನು ಹಾಕ್ತಿರ್ತಾರೆ. ಸೊ ಆ ಸಮಯದಲ್ಲಿ ಕೆಲವು ಮುದ್ರೆಗಳು ಮತ್ತು ಸುಟ್ಟು ಇಟ್ಟಿಗೆಗಳು ಸಿಗ್ತದೆ. ಮುದ್ರೆಗಳು ಮತ್ತು ಸುಟ್ಟ ಇಟ್ಟಿಗೆಗಳು ಸಿಕ್ಕವು. ಅದೇ ರೀತಿ 1862ರಲ್ಲಿ ಜನರಲ್ ಕ್ಯಾನಿಂಗ್ ಹ್ಯಾಮ್ರವರು ಕೆಲವು ಸುಟ್ಟ ಇಟ್ಟಿಗೆಗಳನ್ನು ಮತ್ತು ಮುದ್ರೆಗಳನ್ನು ಕಂಡುಹಿಡಿದ್ರು. ಇಲ್ಲಿ ಲಾರ್ಡ್ ಕ್ಯಾನಿಂಗ್ ಹ್ಯಾಮ್ರವರು ಏನ್ ಮಾಡ್ತಾರೆ, 1862ರಲ್ಲಿ ಸುಟ್ಟ ಇಟ್ಟಿಗೆಗಳು ಮತ್ತು ಮುದ್ರೆಗಳನ್ನ ಕಂಡುಹಿಡಿತಾರೆ. ನೆಕ್ಸ್ಟ್ ಕನ್ನಿಂಗ್ ಹ್ಯಾಮ್ರವರು 1861ರಲ್ಲಿ ಆರ್ಕೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸ್ಥಾಪನೆ ಮಾಡಿದ್ರು. ಇವರು ಭಾರತದ ಮೊದಲ ಪುರಾತತ್ವಜ್ಞರು ಅಂತಕ್ಕಂಥದ್ದು. ಇಲ್ಲಿ ಕನ್ನಿಂಗ್ ಹ್ಯಾಮ್ರವರು ಏನ್ ಮಾಡ್ತಾರೆ, ಆರ್ಕೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಎಂಬಕ್ಕಂಥ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಇವರನ್ನ ಭಾರತದ ಮೊದಲ ಪುರಾತತ್ವಜ್ಞರು ಅಂತ ಹೇಳಿ ನಾವು ಕರಿತೀವಿ. 1904ರಲ್ಲಿ ಕರ್ಜನ್ ಅವರ ಸಮಯದಲ್ಲಿ ಏನ್ಷಿಯನ್ಸ್ ಮೋನಾಮೆಂಟ್ ಪ್ರಿಸರ್ವೇಷನ್ಸ್ ಆಕ್ಟ್ 1904ರಲ್ಲಿ ಜಾರಿಗೆ ಆಗ್ತದೆ. 1906ರಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಅಧಿಕೃತವಾಗಿ ಪ್ರಾರಂಭವಾಯಿತು. ಸರ್ ಜಾನ್ ಮಾರ್ಷಲ್ ಅವರು ಡೈರೆಕ್ಟರ್ ಜನರಲ್ ಆಗಿ ನೇಮಕ ಆಗ್ತಾರೆ. ಇಲ್ಲಿ 1906ರಲ್ಲಿ ಭಾರತೀಯ ಪುರಾತತ್ವ ಏನಾಗ್ತದ, ಅಧಿಕೃತವಾಗಿ ಪ್ರಾರಂಭವಾಗ್ತದ. ಇಲ್ಲಿ ಸರ್ ಜಾನ್ ಮಾರ್ಷಲ್ ರವರು ಏನಾಗ್ತಾರೆ, ಜನರಲ್ ಡೈರೆಕ್ಟರ್ ಆಗಿ ನೇಮಕವಾಗ್ತಾರೆ. ನೆಕ್ಸ್ಟ್ 1921ರಲ್ಲಿ ಡಾಕ್ಟರ್ ದಯಾರಾಮ್ ಸಾಹನಿಯವರು ಈಗಿನ ಪಾಕಿಸ್ತಾನದಲ್ಲಿರುವ ಪಶ್ಚಿಮ ಪಂಜಾಬಿನ ಮೊಂಟುಗೋಮೆರಿ ಜಿಲ್ಲೆಯಲ್ಲಿ ಹರಪ್ಪ ನಗರವನ್ನು ಕಂಡುಹಿಡಿತಾರೆ. ಇದು ಇಂಪಾರ್ಟೆನ್ಸ್ ಆಗ್ತದೆ. ಡಾಕ್ಟರ್ ದಯಾರಾಮ್ ಸಾಹನಿ ಅವರು ಏನ್ ಮಾಡ್ತಾರೆ, 1921ರಲ್ಲಿ ಈಗಿನ ಪಾಕಿಸ್ತಾನದಲ್ಲಿರುವ ಪಶ್ಚಿಮ ಪಂಜಾಬಿನ ಮೊಂಟುಗೋಮೆರಿ ಜಿಲ್ಲೆಯಲ್ಲಿ ಹರಪ್ಪ ನಗರವನ್ನು ಕಂಡುಹಿಡಿತಾರೆ. ಇಲ್ಲಿ ಹರಪ್ಪ ನಗರವನ್ನು ಯಾರು ಕಂಡು ಹಿಡಿದ್ರು ಅಂತ ಕೇಳ್ಬೋದು, ಅಥವಾ ಹರಪ್ಪ ನಗರ ಎಲ್ಲಿ ಕಂಡು ಹಿಡಿದ್ರು ಅಂತಕ್ಕಂಥದ್ದು ಕ್ವಶನ್ಸ್ ಅರೈಸ್ ಆಗ್ಬಹುದು. ಸೊ ನೆಕ್ಸ್ಟ್ ಒಂದು ನೋಡೋಣ. 1922ರಲ್ಲಿ RD Banerjee ಅವರು ಸಿಂಧ್ ಪ್ರಾಂತ್ಯದಲ್ಲಿ ಲಾರ್ಖಾನ್ ಜಿಲ್ಲೆಯಲ್ಲಿ ಮೆಹೆಂಜೋದಾರೋ ನಗರವನ್ನು ಪತ್ತೆ ಮಾಡಿದ್ರು. ಇದು ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಇಲ್ಲಿ 1922ರಲ್ಲಿ RD Banerjee ಅವರು ಏನ್ ಮಾಡ್ತಾರೆ, ಲಾಡನ್ ಜಿಲ್ಲೆಯಲ್ಲಿ ಮೆಹೆಂಜೋದಾರೋ ನಗರವನ್ನ ಪತ್ತೆ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ನಾವು ಇಮೇಜನ್ನ ನೋಡಬಹುದು. ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್, ಹರಪ್ಪ ನಾಗರಿಕತೆ ಪತ್ತೆಯಾಗುವ ಮುನ್ನ ಭಾರತ ಇತಿಹಾಸ ಪ್ರಾರಂಭ ಆರ್ಯರ ಆಗಮನ ಕಾಲ ಕ್ರಿಸ್ತಪೂರ್ವ 2000 ಎಂದು ನಂಬಲಾಗ್ತದೆ. ಬಟ್ ಹರಪ್ಪ ನಂತರ ಇಂದು ಕ್ರಿಸ್ತಪೂರ್ವ 3000 ಹಿಂದಕ್ಕೆ ಹೋಗ್ತದೆ. ಹರಪ್ಪ ನಾಗರಿಕತೆ ಸುಮೇರಿಯನ್ ನಾಗರಿಕತೆ ಮುದ್ರೆಗಳ ನಡುವಿನ ಹೋಲಿಕೆ ಇಂದು ಸಿಂಧೂ ನಾಗರಿಕತೆ ಕ್ರಿಸ್ತಪೂರ್ವ 3000 ವರ್ಷಕ್ಕೆ ಸೇರಿದೆ ಎಂದು ಅಭಿಪ್ರಾಯವನ್ನು ಪಡ್ತಾರೆ. ಸೊ ಇಲ್ಲಿ ನಾವು ಒಂದೊಂದಾಗಿ ನೋಡ್ಕೋತ ಹೋಗೋಣ. ಹರಪ್ಪ ನಾಗರಿಕತೆ ಪತ್ತೆಯಾಗುವ ಮುನ್ನ ಭಾರತ ಇತಿಹಾಸ ಪ್ರಾರಂಭ ಆರ್ಯರ ಆಗಮನ. ಅದೇ ರೀತಿ ಕಾಲ ಅಂತ ಹೇಳಿ ಬಂದಾಗ ಕ್ರಿಸ್ತಪೂರ್ವ 2000 ವರ್ಷಗಳ ಹಿಂದೆ ಅಂತಕ್ಕಂಥದ್ದು ನಂಬಲಾಗ್ತದೆ. ಬಟ್ ಹರಪ್ಪ ನಂತರ ಇದು ಕ್ರಿಸ್ತಪೂರ್ವ 3000 ವರ್ಷ ಹಿಂದಕ್ಕೆ ಹೋಗುತ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಹರಪ್ಪ ನಾಗರಿಕತೆ ಸುಮೇರಿಯನ್ ನಾಗರಿಕತೆಯ ಮುದ್ರೆಗಳ ನಡುವಿನ ಹೋಲಿಕೆಯಿಂದ ಸಿಂಧೂ ನಾಗರಿಕತೆ, ಇಲ್ಲಿ ಸುಮೇರಿಯನ್ ನಾಗರಿಕತೆಯ ಮುದ್ರೆಗಳ ನಡುವಿನ ಹೋಲಿಕೆಯಿಂದ ಸಿಂಧೂ ನಾಗರಿಕತೆ ಕ್ರಿಸ್ತಪೂರ್ವ 3000 ವರ್ಷ ಸೇರಿದ್ದೆ ಅಂತಕ್ಕಂಥದ್ದು ಅಭಿಪ್ರಾಯವನ್ನ ಪಡಲಾಗ್ತದೆ. ನೆಕ್ಸ್ಟ್ ಇಲ್ಲಿ ಸಿಂಧೂ ನಾಗರಿಕತೆ 174 ನಿವೇಶನಗಳು ಹರಪ್ಪದಲ್ಲಿ ದೊರೆತಿವೆ. ಅದೇ ರೀತಿ 138 ರಾಜಸ್ಥಾನ, ಹರಿಯಾಣ, ಪಂಜಾಬ್ನಲ್ಲಿ ಸಿಕ್ಕಿದೆ. ಅದೇ ರೀತಿ 101 ಗುಜರಾತ್ನಲ್ಲಿ ಸಿಕ್ಕಿದೆ. ಇವೆಲ್ಲವೂ ಕೂಡ ಸಿಕ್ಕಿದಂತಹ ಅವಶೇಷಗಳು ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ನೋಡೋಣ ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಅಂತಕ್ಕಂಥದ್ದು. ಇಲ್ಲಿ ಉದ್ದ ಅಂತ ಹೇಳಿ ಬಂದಾಗ 1600 ಕಿಲೋಮೀಟರ್ ಬರ್ತದೆ. ಅದೇ ರೀತಿ ಅಗಲ ಅಂತ ಹೇಳಿ ಬಂದಾಗ 1100 ಕಿಲೋಮೀಟರ್. ಅದೇ ರೀತಿ 13 ಲಕ್ಷ ಚದರ ಕಿಲೋಮೀಟರ್. ಇಲ್ಲಿ 105 ನಗರಗಳು ಇವೆ ಅಂತಕ್ಕಂಥದ್ದು. ಅದೇ ರೀತಿ 1000ಕ್ಕಿಂತ ಹೆಚ್ಚು ನಿವೇಶನಗಳು ಸಿಕ್ಕಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ಕೊತ ಹೋಗೋಣ. ಹರಪ್ಪ ನಾಗರಿಕತೆ ಸಂಬಂಧಿಸಿದ ಪರೀಕ್ಷಾ ಪ್ರಾಮುಖ್ಯತೆ ಇರುವ ಪ್ರಮುಖ ನಗರಗಳು, ಅಲ್ಲಿ ದೊರೆತಿರುವಂಥ ಪ್ರಮುಖ ವಸ್ತುಗಳಂತಕ್ಕಂಥದ್ದು ನೋಡ್ಕೊತ ಹೋಗೋಣ. ಸಿಂಧೂ ನಾಗರಿಕತೆಯ ನಗರಗಳು ಅಂತಕ್ಕಂಥದ್ದು ಹರಪ್ಪ, ಇದು ಇಂಪಾರ್ಟೆನ್ಸ್ ಆಗ್ತದೆ. ಒಂದೊಂದಾಗಿ ನೋಡ್ಕೊತ ಹೋಗೋಣ. ಸಿಂಧೂ ನಾಗರಿಕತೆ ಅತಿ ದೊಡ್ಡ ನಗರ ಹರಪ್ಪ. ಸಿಂಧೂ ನಾಗರಿಕತೆಯಲ್ಲಿ ಅತ್ಯಂತ ದೊಡ್ಡದಾದಂಥ ನಗರ ಹರಪ್ಪ ನಗರ. ನೆಕ್ಸ್ಟ್ ಪಾಯಿಂಟ್, ಪಂಜಾಬಿನ ಮೊಂಟಿಗೋಮೆರಿ ಜಿಲ್ಲೆಯಲ್ಲಿದೆ, ಪ್ರಸ್ತುತ ಪಾಕಿಸ್ತಾನದಲ್ಲಿದೆ. ಹರಪ್ಪ ನಾಗರಿಕತೆ ಅಂತಕ್ಕಂಥದ್ದು ಅಥವಾ ಹರಪ್ಪ ನಗರ ಪಂಜಾಬಿನ ಮೊಂಟಿಗೋಮೆರಿ ಜಿಲ್ಲೆಯಲ್ಲಿದೆ, ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಪಾಕಿಸ್ತಾನದ ಲಾಹೋರ್ನಿಂದ 169 ಕಿಲೋಮೀಟರ್ ದೂರದಲ್ಲಿದೆ. ಹರಪ್ಪ ನಗರ ಅಂತಕ್ಕಂಥದ್ದು ಪಾಕಿಸ್ತಾನ್ ಲಾಹೋರಿನಿಂದ 169 ಕಿಲೋಮೀಟರ್ ದೂರದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, 1921ರಲ್ಲಿ ದಯಾರಾಮ್ ಸಾಹ್ನಿಯವರು ಈ ನಗರವನ್ನು ಪತ್ತೆ ಮಾಡ್ತಾರೆ.
1921ರಲ್ಲಿ ದಯಾರಾಮ್ ಸಾಹನಿ ಅವರು ಏನು ಮಾಡ್ತಾರೆ? ಈ ನಗರವನ್ನ, ಹರಪ್ಪ ನಗರವನ್ನ ಪತ್ತೆ ಮಾಡ್ತಾರೆ. ಇನ್ ನೆಕ್ಸ್ಟ್ ಒನ್, ಋಗ್ವೇದದಲ್ಲಿ ಹರಪ್ಪವನ್ನು ಹರೋಪಿಯಾ ಎಂದು ಕರೆದರು. ಋಗ್ವೇದದಲ್ಲಿ ಹರಪ್ಪವನ್ನು ಹರೋಪಿಯಾ ಅಂತ ಹೇಳಿ ಕರೀತಾರೆ. ಇನ್ ನೆಕ್ಸ್ಟ್ ಅದೇ ರೀತಿ ಹರಪ್ಪ ರಾವಿ ನದಿಯ ದಡದಲ್ಲಿದೆ. ಹರಪ್ಪ ನಗರ ರಾವಿ ನದಿಯ ದಡದಲ್ಲಿದೆ ಅಂತಕ್ಕಂಥದ್ದು. ಸೊ ಈ ಸ್ಲೈಡಲ್ಲಿ ಏನು ಇಂಪಾರ್ಟೆನ್ಸ್ ಆಗ್ತದಂದ್ರೆ ಹರಪ್ಪ ನಗರವನ್ನು ಯಾರು ಕಂಡು ಹಿಡಿದ್ರು ಅಂತಕ್ಕಂಥದ್ದು. ಸೊ ಇಲ್ಲಿ 1921ರಲ್ಲಿ ದಯಾರಾಮ್ ಸಾಹನಿ ಅವರು ಈ ನಗರವನ್ನ ಕಂಡು ಹಿಡಿತಾರೆ. ಅದೇ ರೀತಿ ಹರಪ್ಪ ನಗರ ರಾವಿ ನದಿಯ ದಡದಲ್ಲಿದೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಪಂಜಾಬಿನ ಮೌಂಟುಗೊಮೆರಿ ಜಿಲ್ಲೆಯಲ್ಲಿ ಪ್ರಸ್ತುತ ಪಾಕಿಸ್ತಾನದಲ್ಲಿ ಹರಪ್ಪ ನಗರ ಕಂಡು ಬರ್ತದೆ ಅಂತಕ್ಕಂಥದ್ದು. ಇದು ಇಷ್ಟು ಎಲ್ಲ ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಹರಪ್ಪದಲ್ಲಿ ದೊರೆತಿರುವ ಅವಶೇಷಗಳು ಅಂತಕ್ಕಂಥದ್ದು. ಸೊ ಹರಪ್ಪ ನಗರದಲ್ಲಿ ಸಿಕ್ಕಂತಹ ಅವಶೇಷಗಳು, ದೊರೆತಿರುವಂತಹ ಅವಶೇಷಗಳು ಸಾರ್ವಜನಿಕ ಉಗ್ರಾಣ, ಅದೇ ರೀತಿ ಕಾರ್ಮಿಕರ ವಸತಿ ಗೃಹ, ನಾಯಿ, ಜಿಂಕೆಯನ್ನು ಬೇಟೆಯಾಡುತ್ತಿರುವ ಮುದ್ರೆ, ಅದೇ ರೀತಿ ಎತ್ತಿನ ಗಾಡಿ. ಸೊ ಇವೆಲ್ಲವೂ ಕೂಡ ಅಲ್ಲಿ ಸಿಕ್ಕಿರುವಂತಹ ಪ್ರಮುಖ ಅವಶೇಷಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಮೆಹೆಂಜೊದಾರೋ. ಮೆಹೆಂಜೊದಾರೋ ಇದರ ಅರ್ಥ ಮಡಿದವರ ದಿಬ್ಬ. ಮೆಹೆಂಜೊದಾರೋ ಪದದ ಅರ್ಥ ಮಡಿದವರ ದಿಬ್ಬ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, 1922ರಲ್ಲಿ ಆರ್.ಡಿ. ಬ್ಯಾನರ್ಜಿ ಅವರು ಈ ನಗರವನ್ನು ಪತ್ತೆ ಮಾಡ್ತಾರೆ. 1922ರಲ್ಲಿ ಡಾಕ್ಟರ್ ಆರ್.ಜಿ. ಬ್ಯಾನರ್ಜಿ ಅವರು ಈ ನಗರವನ್ನು ಪತ್ತೆ ಮಾಡ್ತಾರೆ. ನೆಕ್ಸ್ಟ್ ಅದೇ ರೀತಿ ಇದು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಲಾರ್ಖಾನ್ ಜಿಲ್ಲೆಯಲ್ಲಿದೆ. ಮೆಹೆಂಜೊದಾರೋ ಅಂತಕ್ಕಂತಹ ನಗರ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಲಾರ್ಖನ್ ಜಿಲ್ಲೆಯಲ್ಲಿದೆ ಅಂತಕ್ಕಂಥದ್ದು. ಇನ್ ನೆಕ್ಸ್ಟ್, ಈ ನಗರದಲ್ಲಿ ಒಟ್ಟು 7 ಬಾರಿ ನಾಶಗೊಂಡ ಪತ್ತೆ ನಿರ್ಮಾಣವಾಗಿದೆ. ಈ ನಗರ ಒಟ್ಟು 7 ಬಾರಿ ನಾಶಗೊಂಡ ಪತ್ತೆ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು. ಇದು ಸಿಂಧು ನದಿಯ ದಡದಲ್ಲಿದೆ. ಇಂಪಾರ್ಟೆನ್ಸ್ ಆಗ್ತದೆ. ಆಗಲೇ ನಾವು ನೋಡಿದ್ವಿ, ಹರಪ್ಪ ರಾವಿ ನದಿಯ ದಡದಲ್ಲಿದೆ, ಮೊಹೆಂಜೊದಾರೋ ಸಿಂಧು ನದಿಯ ದಡದಲ್ಲಿದೆ. ಈ ಸ್ಲೈಡಲ್ಲಿ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗ್ತದೆ ಈ ಪದದ ಅರ್ಥ ಅಂತಕ್ಕಂಥದ್ದು. ಅದೇ ರೀತಿ 1922ರಲ್ಲಿ ಆರ್.ಡಿ. ಬ್ಯಾನರ್ಜಿ ಅವರು ಈ ನಗರವನ್ನು ಪತ್ತೆ ಮಾಡ್ತಾರೆ. ಅದೇ ರೀತಿ ಈ ನಗರ ಒಟ್ಟು 7 ಬಾರಿ ನಾಶಗೊಂಡ ಪತ್ತೆಯಾಗಿ ನಿರ್ಮಾಣವಾಗಿದೆ. ಇದು ಸಿಂಧು ನದಿಯ ದಡದಲ್ಲಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ಕೋತ ಹೋಗೋಣ. ನೆಕ್ಸ್ಟ್ ಒನ್, ಇಲ್ಲಿ ಮೊಹೆಂಜೊದಾರೋದಲ್ಲಿ ದೊರೆತಿರುವಂತಹ ಅವಶೇಷಗಳು ಯಾವ್ಯಾವ ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ಈಜುಕೊಳ, ಸಾರ್ವಜನಿಕ ಉಗ್ರಾಣ, ಅದೇ ರೀತಿ ನೃತ್ಯ ಭಂಗಿಯ ಕಂಚಿನ ಹುಡುಗಿಯ ಪ್ರತಿಮೆ, ಮೇದುಕಲ್ಲಿನ ಗಡ್ಡಧಾರಿ ಪ್ರತಿಮೆ, ಪಶುಪತಿಯ ಮುದ್ರೆ, ಇನ್ನು ಅದೇ ರೀತಿ ಕಂಚಿನ ಎಮ್ಮೆಟ್ಗರು. ಸೊ ಇವೆಲ್ಲವೂ ಕೂಡ ಸಿಕ್ಕಿದಂತಹ ಪ್ರಮುಖ ಅವಶೇಷಗಳು. ಇಲ್ಲಿ ನಾವು ಮೇದುಕಲ್ಲಿನ ಗಡ್ಡಧಾರಿ ಪ್ರತಿಮೆಯ ಪಶುಪತಿಯ ಮುದ್ರೆಯನ್ನು ನೋಡ್ಬೋದು.
ನೆಕ್ಸ್ಟ್ ಕಾಲಿಬಂಗನ್ ನಗರ ಅಂತಕ್ಕಂಥದ್ದು. ಸೊ ರಾಜಸ್ಥಾನದ ಗಂಗಾವರ್ ನಗರ ಜಿಲ್ಲೆಯಲ್ಲಿದೆ. ಇದು ಗಗ್ಗರ ನದಿಯ ದಡದಲ್ಲಿದೆ. 1953ರಲ್ಲಿ ಘೋಷ್ ರವರು ಪತ್ತೆ ಮಾಡಿದ್ದರು. ಕಾಲಿಬಂಗನ್ ಎಂದರೆ ಕಪ್ಪು ಬಳೆಗಳು ಎಂದು ಅರ್ಥ. ಮಣ್ಣಿನ ಕೋಟೆ, ಯಜ್ಞಕುಂಡಗಳು, ಜಿಂಕೆ, ಒಂಟೆ, ದನಗಳ ಮೂಳೆ ಸಿಕ್ಕಿದೆ. ಇಲ್ಲಿ ಕಾಲಿಬಂಗನ್ ಅಂತಕ್ಕಂಥ ನಗರ ರಾಜಸ್ಥಾನದ ಗಂಗಾನಗರದಲ್ಲಿ ಅಥವಾ ಗಂಗಾನಗರ ಜಿಲ್ಲೆಯಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದು. ಈ ನೆಕ್ಸ್ಟ್ ಒನ್, ಇದು ಗಗ್ಗರ ನದಿಯ ದಡದಲ್ಲಿದೆ. ಅದೇ ರೀತಿ 1953ರಲ್ಲಿ ಘೋಷ್ ರವರು ಪತ್ತೆ ಮಾಡ್ತಾರೆ ಈ ನಗರವನ್ನ. ಅದೇ ರೀತಿ ಕಾಲಿಬಂಗನ್ ಎಂದರೆ ಕಪ್ಪು ಬಳೆಗಳ ಎಂದು ಅರ್ಥ. ಇಲ್ಲಿ ಸಿಕ್ಕಂತಹ ಅವಶೇಷಗಳನ್ನು ನೋಡ್ಕೊತ ಹೋಗೋಣ. ಮಣ್ಣಿನ ಕೋಟೆ, ಯಜ್ಞಕುಂಡಲಗಳು, ಜಿಂಕೆ, ಒಂಟೆ, ದನಗಳ ಮೂಳೆ ಸಿಕ್ಕಿದೆ ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಕಾಲಿಬಂಗನ್ ರಾಜಸ್ಥಾನದ ಗಂಗಾನಗರ ಜಿಲ್ಲೆ ಇದೆ ಅಂತಕ್ಕಂಥದ್ದು. ಸೊ ಈ ಸ್ಲೈಡಲ್ಲಿ ಎಲ್ಲ ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ನೋಡ್ಕೊತ ಹೋಗೋಣ. ಬನ್ವಾಲಿ ಅಂತಕ್ಕಂಥ ನಗರ. ಇಲ್ಲಿ ಬಾರ್ಲಿ ಧಾನ್ಯ ದೊರೆತಿವೆ. ಹರಿಯಾಣದ ಹಿಸಾರ ಜಿಲ್ಲೆಯಲ್ಲಿದೆ. ಈ ನಗರದಲ್ಲಿ ಬಾರ್ಲಿ ಧಾನ್ಯಗಳು ದೊರೆತಿವೆ. ಅದೇ ರೀತಿ ಇದು ಹರಿಯಾಣದ ಹಿಸಾರ ಜಿಲ್ಲೆ ಇದೆ ಅಂತಕ್ಕಂಥದ್ದು. ಸೊ ಇಲ್ಲಿ ಜೇಡಿ ಮಣ್ಣಿನ ಬೊಂಬೆ, ಆಟಿಕೆಗಳು, ಅರಳಿ ಎಳೆ ಗಾತ್ರದ ಕಿವಿ ಉಂಗುರು ಮೂಲೆಗಳು ದೊರೆತಿವೆ. ಇಲ್ಲಿ ಡೈಗ್ರಾಮ್ ಅನ್ನ ನೋಡಬಹುದು ನಾವು. ಇಲ್ಲಿ ಜೇಡಿ ಮಣ್ಣಿನ ಬೊಂಬೆ, ಇಲ್ಲಿ ನೋಡಬಹುದು ಜೇಡಿ ಮಣ್ಣಿನ ಬೊಂಬೆ, ಆಟಿಕೆಗಳು, ಅರಳಿ ಎಲೆ ಗಾತ್ರದ ಕಿವಿ ಉಂಗುರು ಮೂಳೆಗಳು ದೊರೆತಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಬಾಲ್ಕೋಟ್ ನಗರ. ಸೊ ಕರಾಚಿಯಿಂದ ವಾಯುವ್ಯಕ್ಕೆ 98 ಕಿಲೋಮೀಟರ್ ದೂರದಲ್ಲಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ GF Dales ಇದನ್ನು ಪತ್ತೆ ಮಾಡಿದ್ರು. GF Dales ಈ ನಗರವನ್ನ ಪತ್ತೆ ಮಾಡ್ತಾರೆ. ಇದು ಕೂಡ ಸಿಂಧು ಜನರ ಬಂದರು ಅಂತಕ್ಕಂಥದ್ದು. ಸೊ ಇದು ಇಲ್ಲಿ ಸುಟ್ಟ ಇಟ್ಟಿಗೆಗಳು ಪತ್ತೆಯಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ರೂಪಾರ್ ಪಂಜಾಬಿನ ಅಂಬಾಲ್ ಜಿಲ್ಲೆಯಲ್ಲಿದೆ. ಇಲ್ಲಿ ಹರಪ್ಪ ಸಂಸ್ಕೃತಿಯ ಮಡಿಕೆಗಳು ದೊರೆತಿದೆ. ರೂಪಾರ್ ಅಂತಕ್ಕಂಥದ್ದು ಪಂಜಾಬಿನ ಅಂಬಾಲ ಜಿಲ್ಲೆಯಲ್ಲಿದೆ. ಇಲ್ಲಿ ಹರಪ್ಪ ಸಂಸ್ಕೃತಿಯ ಮಡಿಕೆಗಳು ದೊರೆತಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಸಿಂಧು ಬಯಲಿನ ನಾಗರಿಕತೆಯ ಪ್ರಮುಖ ಲಕ್ಷಣಗಳನ್ನು ನೋಡ್ಕೊಳ್ಳೋಣ. ಸೊ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ ಸಿಂಧು ನಾಗರಿಕತೆಯ ಲಕ್ಷಣಗಳು ಅಂತಕ್ಕಂಥದ್ದು. ಫಸ್ಟ್ ಒನ್, ನಗರ ಯೋಜನೆ. ಸಿಂಧು ನಾಗರಿಕತೆಯ ನಗರ ಯೋಜನೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡ್ಕೊತ ಹೋಗೋಣ. ಹರಪ್ಪ ನಾಗರಿಕತೆಯ ಜನರು ವೈಜ್ಞಾನಿಕವಾಗಿ ಒಳಚರಂಡಿ ವ್ಯವಸ್ಥೆ ಒಳಗೊಂಡ ಯೋಜನಾಬದ್ಧ ನಗರವನ್ನು ನಿರ್ಮಿಸಿದವರಲ್ಲಿ ಮೊದಲಿಗರು.
ಇಲ್ಲಿ ಹರಪ್ಪ ನಾಗರಿಕತೆಯ ಜನರು ವೈಜ್ಞಾನಿಕವಾಗಿ, ಆಗಲೇ ನಾವು ನೋಡಿದ್ವಿ ಸ್ಟಾರ್ಟಿಂಗ್, ಒಳಚರಂಡಿ ವ್ಯವಸ್ಥೆ ಒಳಗೊಂಡ ಯೋಜನಾಬದ್ಧ ನಗರವನ್ನು ನಿರ್ಮಿಸಿದ್ರು. ನೆಕ್ಸ್ಟ್ ಪಾಯಿಂಟ್, ನಗರಗಳು ವಿಶಾಲವಾಗಿದ್ದವು ಮತ್ತು ಸುಶಿಕ್ತ ರಸ್ತೆಗಳು ಇದ್ದವು. ನಗರ ಯೋಜನೆ ಯಾವ ರೀತಿ ಇತ್ತು ಇವರಂತಂದರೆ ವಿಶಾಲವಾಗಿದ್ದವು ಮತ್ತು ಸುಸಜ್ಜಿತ ರಸ್ತೆಗಳು ಕೂಡ ಇವರ ಕಾಲದಲ್ಲಿ ಇತ್ತು ಅಂತಕ್ಕಂಥದ್ದು. ಈ ನೆಕ್ಸ್ಟ್ ಪಾಯಿಂಟ್, ದಕ್ಷಿಣದಿಂದ ಉತ್ತರದೆಡೆಗೆ ಸಾಗುವ 1 ರಿಂದ 1.5 ಅಡಿ ಮೈಲು ಉದ್ದದ ರಾಜ ಬೀದಿಗಳಿದ್ದವು. ಇಲ್ಲಿ ದಕ್ಷಿಣದಿಂದ ಉತ್ತರದ ಕಡೆಗೆ ಸಾಗುವ 1 ರಿಂದ 1.5 ಅಡಿ ಮೈಲು ಉದ್ದದ ರಾಜ ಬೀದಿಗಳಿದ್ದವು ಅಂತಕ್ಕಂಥದ್ದು. ಈ ನೆಕ್ಸ್ಟ್ ಒನ್, ಮುಖ್ಯ ರಸ್ತೆಗಳು 13ರಿಂದ 33 ಅಡಿ ಅಗಲ ಇದ್ದವು ಅಂತಕ್ಕಂಥದ್ದು. ಇಲ್ಲಿ ಮುಖ್ಯ ರಸ್ತೆಗಳು 13ರಿಂದ 33 ಅಡಿ ಅಗಲ ಇದ್ದವು ಅಂತಕ್ಕಂಥದ್ದು. ಇದು ಸಿಂಧೂ ನಾಗರಿಕತೆಯ ನಗರ ಯೋಜನೆಯಾಗಿತ್ತು. ನೆಕ್ಸ್ಟ್ ನೋಡೋಣ, ಒಳಚರಂಡಿಯು. ಹರಪ್ಪ ನಾಗರಿಕತೆಯಲ್ಲಿ ರಸ್ತೆಯ ಎರಡು ಬದಿಯಲ್ಲಿ 1ರಿಂದ 2 ಅಡಿ ಆಳವಾದ ಒಳಚರಂಡಿ ಹಾದು ಹೋಗುವಂತೆ ನಿರ್ಮಿಸಲಾಗಿತ್ತು. ಸಿಂಧೂ ನಗರ ಜನರು ಏನು ಮಾಡಿದ್ರಂತಂದ್ರೆ ಒಳಚರಂಡಿಯನ್ನು 1ರಿಂದ 2 ಅಡಿ ಆಳವಾದ ಒಳಚರಂಡಿಯು ಹಾದು ಹೋಗುವಂತೆ ನಿರ್ಮಿಸಿದ್ದರು ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಅದರ ಗೋಡೆಗಳನ್ನು ಸುಟ್ಟ ಇಟ್ಟಿಗೆ ಮತ್ತು ಕಲ್ಲುಗಳಿಂದ ನಿರ್ಮಿಸಿದ್ದರು. ಅವರು ಒಳಚರಂಡಿಯನ್ನ ಸುಟ್ಟ ಇಟ್ಟಿಗೆ ಮತ್ತು ಕಲ್ಲುಗಳಿಂದ ನಿರ್ಮಿಸಿದರು ಅಂತಕ್ಕಂಥದ್ದು. ಸೊ ಸಿಂಧು ನಾಗರಿಕತೆಯ ಜನರ ಕಾಲದಲ್ಲಿಯೂ ಕೂಡ ಈ ಎಲ್ಲ ವ್ಯವಸ್ಥೆಗಳು ಇದ್ದು ಅಂತಕ್ಕಂಥದ್ದು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಬಚ್ಚಲು ಮನೆಯ ಕೊಳಚೆ ನೀರು ಮಣ್ಣಿನ ಪೈಪುಗಳ ಮೂಲಕ ಭೂಮಿಯಲ್ಲೇ ಒಳಚರಂಡಿ ಸಂಪರ್ಕಿಸಲಾಗಿತ್ತು. ಇದು ಇಂಪಾರ್ಟೆನ್ಸ್ ಆಗ್ತದೆ. ಬಚ್ಚಲು ಮನೆಯ ಕೊಳಚೆ ನೀರು ಮಣ್ಣಿನ ಪೈಪುಗಳ ಮೂಲಕ ಭೂಮಿಯಲ್ಲೇ ಒಳಚರಂಡಿ ಸಂಪರ್ಕಿಸಲಾಗುತ್ತಿತ್ತು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಪಾಯಿಂಟ್, ಚರಂಡಿಗಳನ್ನು ಶುದ್ಧೀಕರಿಸಲು ಈಗಿನಂತೆ ಮ್ಯಾನ್ ಹೋಲ್ ವ್ಯವಸ್ಥೆ ಇತ್ತು. ಸಿಂಧು ಜನರ ಕಾಲದಲ್ಲಿಯೇ ಒಳಚರಂಡಿ ಶುದ್ಧೀಕರಿಸಲು ಮ್ಯಾನ್ ಹೋಲ್ ಅಂತಕ್ಕಂಥ ವ್ಯವಸ್ಥೆ ಕೂಡ ಇತ್ತು ಅಂತಕ್ಕಂಥದ್ದು ಆ ಕಾಲದಲ್ಲಿ 3000 ವರ್ಷಗಳ ಹಿಂದೆ. ನೆಕ್ಸ್ಟ್ ಇಲ್ಲಿ ಹರಪ್ಪ ನಾಗರಿಕತೆಯ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ, ಇಂಪಾರ್ಟೆನ್ಸ್ ಆಗ್ತದೆ. ಈ ಕಾಲಘಟ್ಟದಲ್ಲಿ ಲಿಖಿತ ದಾಖಲೆ ಇಲ್ಲದಿರುವುದರಿಂದ ಈ ಕಾಲದಲ್ಲಿ ಯಾವ ರೀತಿಯ ಆಡಳಿತ ಇತ್ತು ಎಂದು ನಿಖರವಾಗಿ ಹೇಳಲು ಕಷ್ಟ. ಈ ಕಾಲದ ಮುದ್ರೆಗಳ ಮೇಲೆ ಪಾಲ್, ಪಾಲಕ್, ಮಹಾಪಾಲಕ್ ಎಂಬ ಪದಗಳನ್ನು ಗುರುತಿಸಿ ಆಡಳಿತಗಾರ, ಉಪ ಆಡಳಿತಗಾರ, ಮಹಾ ಆಡಳಿತಗಾರ ಎಂಬ ಅರ್ಥವನ್ನು ಹೇಳುತ್ತದೆ. ಹರಪ್ಪ ನಾಗರಿಕತೆಯ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇತ್ತಕ್ಕಂಥದ್ದು ನಿಖರವಾಗಿ ಹೇಳಕ್ಕ ಕಷ್ಟ ಆಗ್ತದೆ. ಯಾಕಂತ ನೋಡ್ಕೋತ ಹೋಗೋಣ. ಈ ಕಾಲಘಟ್ಟದಲ್ಲಿ ಲಿಖಿತ ದಾಖಲೆ ಇಲ್ಲದಿರುವುದರಿಂದ ಈ ಕಾಲದಲ್ಲಿ ಯಾವ ರೀತಿ ಆಡಳಿತ ವ್ಯವಸ್ಥೆ ಇತ್ತು ಅಂತಕ್ಕಂಥದ್ದು ಹೇಳಕ್ಕ ಕಷ್ಟ ಆಗ್ತದೆ. ಈ ಕಾಲದ ಮುದ್ರೆಗಳ ಮೇಲೆ ಪಾಲ್, ಪಾಲಕ್, ಮಹಾಪಾಲಕ್ ಎಂಬ ಪದಗಳನ್ನು ಗುರುತಿಸಿ ಅದಕ್ಕೆ ಆಡಳಿತಗಾರ, ಉಪ ಆಡಳಿತಗಾರ ಮತ್ತು ಮಹಾ ಆಡಳಿತಗಾರ ಎಂಬ ಅರ್ಥವನ್ನ ಹೇಳಬೇಕಾಗ್ತದೆ. ನೆಕ್ಸ್ಟ್ ನೋಡ್ಕೋತ ಹೋಗೋಣ ಹರಪ್ಪ ನಾಗರಿಕತೆಯ ಮುದ್ರೆಗಳು. ಇಲ್ಲಿ ಹರಪ್ಪ ನಾಗರಿಕತೆಯ ಮುದ್ರೆಗಳಂತ ಹೇಳಿ ಬಂದಾಗ 2500ಕ್ಕೂ ಹೆಚ್ಚು ಮುದ್ರೆಗಳು ದೊರೆತಿವೆ ಅಂತಕ್ಕಂಥದ್ದು. ಅದೇ ರೀತಿ ಮುದ್ರೆಗಳನ್ನು ಟೆರಿಕೋಟ್ ಜೇಡಿಮಣ್ಣಿನಿಂದ ಮತ್ತು ಮೃದು ಕಲ್ಲು ಮತ್ತು ದಂತದಿಂದ ತಯಾರಿಸಲಾಗಿದೆ. ಆಯತಾಕಾರ ಮತ್ತು ಚದುರಾಕಾರದ ವಸ್ತುಗಳು ಇದೆ ಅಂತಕ್ಕಂಥದ್ದು. ಸೊ ಇಲ್ಲಿ ಇಂಪಾರ್ಟೆನ್ಸ್, ಮುದ್ರೆಗಳನ್ನು ಟೆರಿಕೋಟ್ ಜೇಡಿಮಣ್ಣಿನಿಂದ ಮತ್ತು ಮೃದು ಕಲ್ಲು ಮತ್ತು ದಂತದಿಂದ ತಯಾರಿಸಲಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್, ಹರಪ್ಪ ನಾಗರಿಕತೆಯಲ್ಲಿ ಮುದ್ರೆಗಳನ್ನು ಧರ್ಮದ ಸಂಕೇತವಾಗಿ, ವ್ಯಾಸ ಉದ್ದೇಶಕ್ಕಾಗಿ ಮತ್ತು ಮತಾಚರಣೆಗಾಗಿ ಬಳಸಲಾಗ್ತಿತ್ತು. ನೆಕ್ಸ್ಟ್, ಏಕಶೃಂಗಿ, ಗೂಳಿ, ವೃಷಭ, ಮೇಕೆ, ಆನೆ, ಪಶುಪತಿ ಮೊದಲಾದ ಪ್ರಾಣಿಗಳು ಚಿಹ್ನೆಗಳು ದೊರೆತಿವೆ ಅಂತಕ್ಕಂಥದ್ದು ಇಲ್ಲಿ ಮುದ್ರೆಗಳಂತ ಹೇಳಿ ಬಂದಾಗ. ನೆಕ್ಸ್ಟ್ ನೋಡೋಣ ಹರಪ್ಪ ನಾಗರಿಕತೆಯ ಲಿಪಿಗಳು. ಹರಪ್ಪ ನಾಗರಿಕತೆಯ ಲಿಪಿಗಳು ಇದುವರೆಗೂ ಕೂಡ ಓದಲು ಆಗಿಲ್ಲ ಅಂತಕ್ಕಂಥದ್ದು. ಸೊ ಇಲ್ಲಿ ಡೈರೆಕ್ಟ್ ಕ್ವಶನ್ಸ್ ಕೇಳಬಹುದು. ಹರಪ್ಪ ನಾಗರಿಕತೆಯ ಲಿಪಿಗಳನ್ನು ಇದುವರೆಗೂ ಕೂಡ ಓದಲು ಸಾಧ್ಯ ಆಗಿಲ್ಲ, ಯಾಕಂದ್ರೆ ಅವರ ಲಿಪಿಗಳು ಚಿತ್ರ ರೂಪದಲ್ಲಿ ಇದೆ ಅಂತಕ್ಕಂಥದ್ದು ನೋಡಬಹುದು. ನೆಕ್ಸ್ಟ್ ಇಲ್ಲಿ ಆದರೆ ಬರವಣಿಗೆಯ ದಿಶೆ ಬಲದಿಂದ ಎಡಕ್ಕೆ ಇದ್ದಿರಬಹುದು ಎಂದು ತಿಳಿಸಲಾಗ್ತದೆ. ನೆಕ್ಸ್ಟ್ ಒನ್, ಕೆಲವು ಕಡೆ ಮೊದಲ ಸಾಲು ಬಲದಿಂದ ಎಡಕ್ಕೆ ಮತ್ತು ಎರಡನೇ ಸಾಲ ಎಡದಿಂದ ಬಲಕ್ಕೆ ಇರುವುದು ಕಂಡು ಬಂದಿದೆ. ಹರಪ್ಪ ನಾಗರಿಕತೆಯ ಲಿಪಿಯು ಸುಮೇರಿಯನ್ ಲಿಪಿಯಿಂದ ಸ್ಫೂರ್ತಿ ಪಡೆದಿದ್ದು ಇದು ಸೆಮಿಟಿಕ್ ಬರಹವನ್ನು ಹೋಲುತ್ತದೆ. ಇಲ್ಲಿ ನಾವು ನೋಡ್ಬೋದು, ಇದು ಸೆಮಿಟಿಕ್ ಬರಹವನ್ನು ಹೋಲ್ತದೆ. ನೆಕ್ಸ್ಟ್ ಇಲ್ಲಿ ಹರಪ್ಪ ನಾಗರಿಕತೆಯ ಲಿಪಿಯು ಸೆಮಿರಿಯನ್ ಲಿಪಿಯ ಸ್ಫೂರ್ತಿ ಪಡೆದಿದ್ದು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ ಹರಪ್ಪ ನಾಗರಿಕತೆಯ ಆರ್ಥಿಕ ಜೀವನ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡ್ಕೊತಾ ಹೋಗೋಣ. ಹರಪ್ಪ ನಾಗರಿಕತೆಯ ಪ್ರಮುಖ ಕುಸುಬು ಕೃಷಿಯಾಗಿತ್ತು ಹಾಗೂ ಪಶುಪಾಲನೆ ಮತ್ತು ಹೈನುಗಾರಿಕೆ ಕೂಡ ತಿಳಿಯುತ್ತಿತ್ತು. ಇಲ್ಲಿ ಹರಪ್ಪ ನಾಗರಿಕತೆಯ ಪ್ರಮುಖ ಕುಸುಬು ಏನಾಗಿತ್ತು? ಕೃಷಿಯಾಗಿತ್ತು ಹಾಗೂ ಪಶುಪಾಲನೆ ಮತ್ತು ಹೈನುಗಾರಿಕೆ ಕೂಡ ತಿಳಿದಿತ್ತು. ಇನ್ ನೆಕ್ಸ್ಟ್ ಒನ್, ಈ ನಾಗರಿಕತೆಯ ಜನರಿಗೆ ನೀರಾವರಿ ಕಲೆ ಕೂಡ ಗೊತ್ತಿತ್ತು. ಇಲ್ಲಿ ಗೋಧಿ, ಬಾರ್ಲಿ, ಬಟಾಣಿ, ಎಳ್ಳು, ಹತ್ತಿಯನ್ನು ಬೆಳೆಯುತ್ತಿದ್ದರು. ಜೊತೆಗೆ ಹಸು, ಎಮ್ಮೆ, ಕುರಿ, ಇಲ್ಲಿ ನೋಡ್ಕೋತ ಹೋಗೋಣ, ಹಸು, ಎಮ್ಮೆ, ಹೋರಿ, ಕುರಿ, ಆಡು, ನಾಯಿ, ಹಂದಿ, ಆನೆ ಮುಂತಾದ ಪ್ರಾಣಿಗಳನ್ನು ಸಾಕ್ತಿದ್ರು ಅಂತಕ್ಕಂಥದ್ದು. ಸೊ ಸಿಂಧು ನಾಗರಿಕತೆಯಲ್ಲಿ ನೂಲುವುದು, ನೇಯುವುದು ಕೂಡ ಇತ್ತು ಅಂತಕ್ಕಂಥದ್ದು. ನೆಕ್ಸ್ಟ್, ಬಣ್ಣ ಹಾಕುವುದು, ಕಂಬಾರಿಕೆ, ಮರಕೆಲಸ, ಲೋಹ ಕೈಗಾರಿಕೆ ಇತ್ತು. ಸೊ ಎಲ್ಲವೂ ಕೂಡ ಅಂದಿನ ಕಾಲದಲ್ಲಿ ಇತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಹರಪ್ಪ ನಾಗರಿಕತೆಯ ಆರ್ಥಿಕ ಜೀವನ. ಭೂಮಿ ಉಳುಮೆಗೆ ನೇಗಿಲನ್ನು ಬಳಸುತ್ತಿದ್ದರು. ಹರಪ್ಪ ಜನರು ಪ್ರಪಂಚದಲ್ಲಿ ಹತ್ತಿ ಬೆಳೆದು ಮೊದಲಿಗರು. ಇಲ್ಲಿ ಹರಪ್ಪ ಜನರು ಪ್ರಪಂಚದಲ್ಲಿ ಹತ್ತಿಯನ್ನು ಬೆಳೆದ ಮೊದಲಿಗರು. ಅದೇ ರೀತಿ ಹತ್ತಿಯನ್ನು ಇವರು ಸಿಂಧೂನ ಎಂದು ಕರೆಯುತ್ತಿದ್ದರು. ಹತ್ತಿಯನ್ನ ಇವರು ಸಿಂಧೂನ್ ಅಂತಕ್ಕಂಥದ್ದು ಕರಿತಿದ್ರು. ಅದೇ ರೀತಿ ಹರಪ್ಪ ಜನರಿಗೆ ಡುಬ್ಬದ ಗೂಳಿ ತುಂಬ ಪ್ರಿಯವಾದ ಪ್ರಾಣಿ. ಇದು ಇಂಪಾರ್ಟೆನ್ಸ್ ಆಗ್ತದ. ಹರಪ್ಪ ಜನರಿಗೆ ಡುಬ್ಬದ ಗೂಳಿ ಅಂತಂದ್ರೆ ತುಂಬಾ ಪ್ರಿಯವಾದ ಪ್ರಾಣಿ ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಮಹೇಂಜೋದಾರದಲ್ಲಿ ಒಂದು ಕಪ್ಪೆ ಚಿಪ್ಪಿನ ಹಾಗೂ ಹರಪ್ಪದಲ್ಲಿ ಒಂದು ಕಂಚಿನ ತಕ್ಕಡಿ ಪತ್ತೆಯಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಮಹೇಂಜೋದಾರದಲ್ಲಿ ಒಂದು ಕಪ್ಪೆ ಚಿಪ್ಪಿನ ಹಾಗೂ ಹರಪ್ಪದಲ್ಲಿ ಒಂದು ಕಂಚಿನ ತಕ್ಕಡಿ ಪತ್ತೆಯಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಹರಪ್ಪ ನಾಗರಿಕತೆಯ ಜನರ ವಸ್ತು ವಿನಿಮಯದ ಮೂಲಕ ವ್ಯಾಪಾರ ಚಟುವಟಿಕೆಯನ್ನು ನಡೆಸಿದ್ರು. ಇಲ್ಲಿ ಹರಪ್ಪ ಜನರು ಚಟುವಟಿಕೆ ಅಂತಂದ್ರೆ ವ್ಯಾಪಾರ ಚಟುವಟಿಕೆ ಯಾವ ರೀತಿ ನಡೆಸ್ತಿದ್ರು ಅಂತಂತಂದ್ರೆ ಹರಪ್ಪ ನಾಗರಿಕತೆ ಜನರು ವಸ್ತು ವಿನಿಮಯದ ಮೂಲಕ ವ್ಯಾಪಾರ ಚಟುವಟಿಕೆಯನ್ನ ನಡೆಸುತ್ತಿದ್ರು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಸಿಂಧೂ ನಾಗರಿಕತೆಯ ಮುದ್ರೆಗಳು ಪಶ್ಚಿಮ ಏಷ್ಯಾ, ಈಜಿಪ್ಟ್, ಮೆಸೊಪೊಟೇಮಿಯಾಗಳಲ್ಲಿ ಒಂದಾಗಿದೆ. ಇಲ್ಲಿ ಸಿಂಧೂ ನಾಗರಿಕತೆಯ ಮುದ್ರೆಗಳು ಪಶ್ಚಿಮ ಏಷ್ಯಾ, ಈಜಿಪ್ಟ್, ಮೆಸೊಪೊಟೇಮಿಯಾಗಳಲ್ಲಿ ಒಂದಾಗಿದೆ. ಅದೇ ರೀತಿ ಗುಜರಾತ್ನಲ್ಲಿ ಪತ್ತೆಯಾಗಿರುವ ಲೋಥಾಲ್ ಹಡಗುಕಟ್ಟೆಯಿಂದ ಹರಪ್ಪ ಜನರು ಹಡಗುಗಳ ಮುಖಾಂತರ ಬಾಹ ಮಾಡುತ್ತಿದ್ದರು ಎಂದು ತಿಳಿಸಲಾಗ್ತದೆ. ಅಂದ್ರೆ ವ್ಯಾಪಾರ ಮಾಡುತ್ತಿದ್ದರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದೇ ರೀತಿ ಅವರು ರಫ್ತು, ದಂತ, ಚಿನ್ನ ಮತ್ತು ಮರಿ ಆಮದು ಹರಳುಗಳ ತಾಮ್ರ ತವರು ಎಲ್ಲವೂ ಕೂಡ ಮಾಡ್ತಿದ್ರು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಹರಪ್ಪ ನಾಗರಿಕತೆಯ ಧಾರ್ಮಿಕ ಜೀವನ ಹೇಗಿತ್ತು? ಹರಪ್ಪ ನಾಗರಿಕತೆಯಲ್ಲಿ ಮಾತೃದೇವತೆ ಪ್ರಧಾನ ದೇವತೆಯಾಗಿತ್ತು. ಅವರ ಕಾಲದಲ್ಲಿ ಮಾತೃದೇವತೆಯೇ ಪ್ರಧಾನ ದೇವತೆಯಾಗಿದ್ರು. ಇನ್ ನೆಕ್ಸ್ಟ್ ಒನ್, ಪಶುಪತಿ ಲಿಂಗ ರೂಪದಲ್ಲಿ ಪೂಜಿಸುತ್ತಿದ್ದರು. ಗಿಡಗಳನ್ನು, ಪಕ್ಷಿಗಳನ್ನು, ಪ್ರಾಣಿಗಳನ್ನು, ಹಾವುಗಳನ್ನು ಪೂಜಿಸುತ್ತಿದ್ದರು. ಸಿಂಧು ಜನರು ಗಿಡಗಳನ್ನು, ಪಕ್ಷಿಗಳನ್ನು, ಪ್ರಾಣಿಗಳನ್ನು, ಹಾವುಗಳನ್ನು ಪೂಜಿಸುತ್ತಿದ್ದರು ಅಂತಕ್ಕಂಥದ್ದು. ನೆಕ್ಸ್ಟ್, ಡಾಕ್ಟರ್ ಮಾರ್ಷಲರವರು ಸಿಂಧು ಸಂಸ್ಕೃತಿಯ ಆದುನಿಂದ ಧರ್ಮದ ತವರು ಮನೆಯಾಗಿತ್ತು ಎಂದು ಹೇಳಿದ್ದರು. ಡಾಕ್ಟರ್ ಮಾರ್ಷಲ್ ಅವರು ಏನು ಮಾಡ್ತಾರೆ, ಸಿಂಧು ಸಂಸ್ಕೃತಿಯು ಆಧುನಿಕಿನಿಂದ ಧರ್ಮದ ತವರು ಎಂದ ಮನೆ ಅಂತಕ್ಕಂಥದ್ದು ಹೇಳ್ತಿದ್ರು, ತವರು ಮನೆಯಾಗಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಪ್ರಾಣಿ ಬಲಿ ರೂಢಿಯಲ್ಲಿತ್ತು. ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಪ್ರಾಣಿ ಬಲಿ ರೂಢಿಯಲ್ಲಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಪಶುಪತಿ ಎಂದರೆ ಪ್ರಾಣಿಗಳ ರಾಜ. ಹರಪ್ಪದಲ್ಲಿ ದೇವರಿಗಾಗಿ ಇವರು ದೇವಾಲಯಗಳ ದೊರೆತಿಲ್ಲ. ಇಲ್ಲಿ ಪಶುಪತಿ ಎಂದರೆ ಪ್ರಾಣಿಗಳ ರಾಜ ಹರಪ್ಪದಲ್ಲಿ ದೇವರಿಗಾಗಿಯೇ ಇರುವ ದೇವಾಲಯಗಳು ದೊರೆತಿಲ್ಲ ಅಂತಕ್ಕಂಥದ್ದು. ಯಜ್ಞ, ತಂತ್ರ, ಮಂತ್ರಗಳಲ್ಲಿ ನಂಬಿಕೆ ಇತ್ತು. ಆ ಕಾಲಿನ ಜನರಿಗೆ ಯಂತ್ರ, ತಂತ್ರ, ಮಂತ್ರಗಳಲ್ಲಿ ನಂಬಿಕೆ ಇತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಏಕಶೃಂಗ ಡುಬ್ಬದ ಗೂಳಿ ಪವಿತ್ರ ಪ್ರಾಣಿಯಾಗಿತ್ತು ಹಾಗೂ ಅರಳಿ ಮರ ಪವಿತ್ರ ವೃಕ್ಷವಾಗಿತ್ತು. ಸಿಂಧು ಜನರಿಗೆ ಡುಬ್ಬದ ಗೂಳಿ ಪವಿತ್ರ ಪ್ರಾಣಿಯಾಗಿತ್ತು, ಅದೇ ರೀತಿ ಅರಳಿ ಮರ ಪವಿತ್ರ ವೃಕ್ಷವಾಗಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಅಲ್ಲಿ ಈ ನಾಗರಿಕತೆಯಲ್ಲಿ ಜಲದೇವತೆ ಆರಾಧನೆ ರೂಢಿಯಲ್ಲಿತ್ತು. ಜಲದೇವತೆ ಆರಾಧನೆ ರೂಢಿಯಲ್ಲಿತ್ತು. ನೆಕ್ಸ್ಟ್ ಇಲ್ಲಿ ಕೆಲವು ಮುದ್ರೆಗಳ ಮೇಲಿನ ಚಕ್ರ ಸ್ವಸ್ತಿಕ ಚಿತ್ರಗಳಿಂದ ಅವರು ಸೂರ್ಯನನ್ನು ಪೂಜಿಸುತ್ತಿದ್ದರು ಎಂದು ತಿಳಿಸಲಾಗ್ತದೆ. ಕೆಲವು ಚಿತ್ರಗಳನ್ನು ಗಮನಿಸಿದ ಅವರು ಸೂರ್ಯದೇವನನ್ನು ಪೂಜಿಸುತ್ತಿದ್ದರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ನೆಕ್ಸ್ಟ್ ಇಲ್ಲಿ ಹರಪ್ಪ ಜನರಿಗೆ ಈ ಮೂರು ರೀತಿಯ ಶವ ಸಂಸ್ಕಾರ ಪದ್ಧತಿ ತಿಳಿದಿತ್ತು. ಹರಪ್ಪ ಜನರಿಗೆ ಮೂರು ರೀತಿಯ ಶವ ಸಂಸ್ಕಾರ ಪದ್ಧತಿ ತಿಳಿದಿತ್ತು ಅಂತಕ್ಕಂಥದ್ದು. ಇಲ್ಲಿ ಪೂರ್ಣ ಹೋಳುವ ಪದ್ಧತಿ, ಆಮಂತ್ರಿಕ ಶವ ಸಂಸ್ಕಾರ ಪದ್ಧತಿ, ಕೊನೆಯದಾಗಿ ಸುಡುವ ಪದ್ಧತಿ, ಈ ಮೂರು ಕೂಡ ಸಿಂಧು ಜನರಿಗೆ ಗೊತ್ತಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಹರಪ್ಪ ನಾಗರಿಕತೆ ಅವನತಿಗೆ ಕಾರಣ. ಹರಪ್ಪ ನಾಗರಿಕತೆ ಅವನತಿ ಆಗಕ್ಕೆ ಕಾರಣ ಏನಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ಸ್ ನೋಡ್ಕೊತ ಹೋಗೋಣ. ನದಿಗಳು ತಮ್ಮ ಹರಿವ ಪಥವನ್ನು ಬದಲಾಯಿಸಿದ್ದರಿಂದ ನಗರಗಳು ಹಾಳಾಗದವು. ನೋಡ್ಕೊತ ಹೋಗೋಣ ಒಂದು ಸೆಕೆಂಡ್. ನದಿಗಳು ತಮ್ಮ ಹರಿವಿನ ಪಥವನ್ನು ಬದಲಾಯಿಸಿದ್ದರಿಂದ ನಗರಗಳು ಹಾಳಾದವು ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ನದಿಗಳು ನಗರಗಳಿಂದ ದೂರ ಹರಿದು ಭೂಮಿಯನ್ನು ಬರಡಾಗಿಸಬಹುದು. ಇನ್ ಥರ್ಡ್ ಪಾಯಿಂಟ್, ಸತತ ಪ್ರವಾಹಗಳು ಮಣ್ಣಿನ ಸವೆತ. ಸಿಂಧು ನಾಗರಿಕತೆ ಅವನತಿಗೆ ಸತತ ಪ್ರವಾಹಗಳ ಮತ್ತು ಮಣ್ಣಿನ ಸವೆತದಿಂದ ಕಾರಣ ಅಂತಕ್ಕಂಥದ್ದು. ಇನ್ನು ಫೋರ್ತ್ ಪಾಯಿಂಟ್, ದೊಡ್ಡ ಪ್ರಮಾಣದ ಅರಣ್ಯನಾಶದಿಂದ ಪದೇ ಪದೇ ಪ್ರವಾಹ ಉಂಟು ಮಾಡಿ ಪರಿಸರ ಅಸಮಾನತೊಳಗೆ ಕಾರಣವಾಯಿತು. ಇಲ್ಲಿ ಕಾರಣವನ್ನು ಕೊಟ್ಟಿದ್ದಾರೆ, ಪದೇ ಪದೇ ಪ್ರವಾಹದ ಉಂಟು ಮಾಡಿ ಪರಿಸರ ಅಸಮತೋಲನಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಆರ್ಯರ ದಾಳಿ ಸಹ ಕಾರಣವಾಗಿತ್ತು. ಸಿಂಧೂ ನಾಗರಿಕತೆ ಅವನತಿಗೆ ಆರ್ಯರ ದಾಳಿಯು ಕೂಡ ಕಾರಣವಾಗಿತ್ತು ಅಂತಕ್ಕಂಥದ್ದು. So thanks for watching SR Teachings. ಮತ್ತು ಸಿಗೋಣ ಮುಂದಿನ ಕಂಟೆಂಟ್ ಜೊತೆಗೆ. Have a good day.